ಶ್ರೀರಾಮಚಂದ್ರ ಕೃಪಾಲ್ ಭಜ ಮನ ಅಗಣ ಗುಣ ಗಣದಾಯಿನಿ. ಮಂದಿರವಲ್ಲೇ ಕಟ್ಟಿದೆವು, ಮಂದಿರವಲ್ಲೇ ಕಟ್ಟಿದೆವು. ಈ ಪುಸ್ತಕವನ್ನ ಲೇಖಕರಾದ ರಮೇಶ್ ಕುಮಾರ್ ನಾಯಕ್ ಜಿ ಅವರು ಬರೆದಿದ್ದಾರೆ. ಪ್ರಕಾಶಕರಾದ ಪರಶಿವಪ್ಪ ಅವರು Sneha Book House ಇಂದ ಇದನ್ನ ಬಿಡುಗಡೆ ಮಾಡಿದ್ದಾರೆ. Sneha Book House ನ 500ನೇ ಕನ್ನಡ ಪ್ರತಿ ಬಿಡುಗಡೆ ಆಗ್ತಾ ಇದೆ. ಇದು ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಇದು ನನಗೆ, ಇದು ನೋಡಿದ್ರೆ ನನ್ನ ಹೃದಯದಲ್ಲಿರ್ಬೇಕು. It should be placed in my heart, not in my brain. I am a businessman. ಇದನ್ನ ನನ್ನ ಬಿಸ್ನೆಸ್ಗೆ ಯಾವ ರೀತಿ ರಿಲೇಟ್ ಮಾಡ್ಕೋತೀನಿ ಅಂದ್ರೆ, ಇಲ್ಲಿ ನನಗೆ ವ್ಯಕ್ತಿ ಮುಖ್ಯ ಅಲ್ಲ, ಬಿಸ್ನೆಸ್ ಬಗ್ಗೆ ನಾನು ಯಾವ ರೀತಿ ರಿಲೇಟ್ ಮಾಡ್ಕೋತೀನಿ ಅಂತಂದ್ರೆ, ಎಷ್ಟು ಕಮಿಟ್ಮೆಂಟ್ ಆಗಿ ಇಷ್ಟು ವರ್ಷಗಳಿಂದ ಹೋರಾಟವನ್ನು ನಡೆಸಿ, 1528ರಿಂದ 2024ರವರೆಗೆ ಹೋರಾಟ ನಡೆಸಿ, ಆ ಪರ್ಸಿಸ್ಟೆನ್ಸು, ಆ ಕಮಿಟ್ಮೆಂಟು, ಯಾರು ಹೋರಾಟ ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ಆ ಪರ್ಸಿಸ್ಟೆನ್ಸು, ಕಮಿಟ್ಮೆಂಟು ನಮಗೆ ಜೀವನದಲ್ಲಿ ಮುಖ್ಯ. ಒಬ್ಬ ಬಿಸ್ನೆಸ್ ಮನ್ಗೆ ಅದೇ ಮುಖ್ಯ. ಅದಾದ್ರೂ ಸಹ ನಾವು we can build a world class organisation. ಭಾರತ್ಗೆ ನಾನು ಕೊಡಬಹುದಂತ ಕೊಡುಗೆ ಏನಂದ್ರೆ, ನಾನೊಂದು ವರ್ಲ್ಡ್ ಕ್ಲಾಸ್ ಆರ್ಗನೈಸೇಷನ್ ಬಿಲ್ಡ್ ಮಾಡಬೇಕು, ಅನೇಕ ಎಂಪ್ಲಾಯಿಗಳಿಗೆ ನಾನು ಕೆಲಸವನ್ನು ಕೊಡಬೇಕು. ರಾಮನ ನಿಷ್ಠೆ ಸಂಸ್ಥೆಯಲ್ಲಿ ಇರುವಂತಹ ಓನರ್ಗೆ ಇರಬೇಕು, ಲಕ್ಷ್ಮಣನಂತ ಅವರು ಮ್ಯಾನೇಜ್ಮೆಂಟ್ ಕಮಿಟಿಯಲ್ಲಿ ಇರಬೇಕು, ಹನುಮಂತನಂತಹ ಬಂಟರಿರುವಂತಹ ಸ್ಟಾಫ್ಗಳು ಇರಬೇಕು. ಇದರ ಜೊತೆಗೆ ಸೀತಾ ಮಾತೆ ನಿದರ್ಶನವನ್ನು ತೋರಿಸಿದಂತಹ ಮಾತೆ, ಸ್ತ್ರೀ ಶಕ್ತಿ ನಮ್ಮ ಜೊತೆಗೆ ಇದ್ದಾಗ ನಾವು ಪ್ರಪಂಚವನ್ನೇ ಗೆಲ್ಬೋದು ಕಣ್ರಿ, ಪ್ರಪಂಚವನ್ನೇ ನಾವು ಗೆಲ್ಬೋದು. ನಾನು ಏನ್ ತೀರ್ಮಾನ ಮಾಡಿದ್ದೀನಿ ನನ್ನ ಬಿಸ್ನೆಸ್ ಅಲ್ಲಿ ಅಂದ್ರೆ, ನನ್ನ ಗ್ರಾಹಕರುಗಳಿಗೆ ನಾನು ಈ ಪುಸ್ತಕವನ್ನ ಪ್ರೆಸೆಂಟೇಷನ್ ಆಗಿ ಕೊಡ್ತಾ ಇದ್ದೀನಿ, ನನ್ನ ಕಸ್ಟಮರ್ಸ್ಗೆ ಈ ಪುಸ್ತಕವನ್ನ ಪ್ರೆಸೆಂಟೇಷನ್ ಆಗಿ ಕೊಡ್ತಾ ಇದ್ದೀನಿ, ನನ್ನ ಸ್ಟಾಫ್ಗಳಿಗೆ ಈ ಪುಸ್ತಕವನ್ನ ಪ್ರೆಸೆಂಟೇಷನ್ ಆಗಿ ಕೊಡ್ತಾ ಇದ್ದೀನಿ, ಹೊರದೇಶಗಳಿಗೆ ಹೋದಾಗ ಈ ಪುಸ್ತಕವನ್ನ ಪ್ರೆಸೆಂಟೇಷನ್ ಆಗಿ ಕೊಡ್ತಾ ಇದ್ದೀನಿ. ಇದನ್ನು ನಾನು ಪಂಚಾಂಗವಾಗಿ ನನ್ನ ಮನೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಿಸ್ಟ್ರಿನ ಕರೆಕ್ಟಾಗಿ ಬರೆದ್ರೇನೆ ಮುಂದಕ್ಕೇನು ಅಂತ ಗೊತ್ತಾಗೋದು. This book should be used as an academic book in all the academic institutions. ಕೋಟಿ ಕೋಟಿ ಭಾರತದ ಜನಸಂಖ್ಯೆ 140 ಕೋಟಿ ಜನಸಂಖ್ಯೆ, 140 ಕೋಟಿಯಲ್ಲೂ ಸಹ ಈ ಪುಸ್ತಕ ಇರಬೇಕು. ಭಾರತದಿಂದ ಹೊರದೇಶದಲ್ಲಿರುವಂತಹ ಅನಿವಾಸಿಯರ ಜೊತೆ ಈ ಪುಸ್ತಕ ಇರಬೇಕು. ಇದು ಧರ್ಮಕ್ಕೆ ಸೀಮಿತವಾದ್ದಲ್ಲ. ಎಲ್ಲ ಧರ್ಮವೂ ಒಂದೇ, ಎಲ್ಲವೂ ಸಮನ್ವಯ ಧರ್ಮ ಅಂತ ನಮ್ಮ ಹಿಂದೂ ಧರ್ಮ ಹೇಳುತ್ತೆ. ದೇಶಗಳಲ್ಲಿ ವಿದೇಶಗಳಲ್ಲಿ ಎಲ್ಲ ಧರ್ಮದವರು ಸಹ ಇದನ್ನ ಧರ್ಮ ಬುಕ್ವಾಗಿ, ಧರ್ಮದ ಪುಸ್ತಕವಾಗಿ ಉಪಯೋಗಿಸ್ಕೋಬೇಕು. ಆವಾಗ ಆ ರಾಮನ ತತ್ವಗಳನ್ನ, ಲಕ್ಷ್ಮಣನ ತತ್ವಗಳನ್ನ, ಸೀತಾಮಾತೆಯ ತತ್ವಗಳನ್ನ, ಹನುಮಂತನ ತತ್ವಗಳನ್ನ ಅಳವಡಿಸ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಪುಸ್ತಕ ಸೈನ್ ಮಾಡಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಈ ಪುಸ್ತಕವನ್ನು ನನಗೆ ಕಳಿಸಿದಂತಹ ಸ್ನೇಹಿತರಾದ ಪರಶಿವಪ್ಪಾಜಿ ಅವರಿಗೂ ಹಾಗೂ ಖುದ್ದಾಗಿ ನನ್ನ ಬಳಿ ಇವತ್ತೇನೋ ನನಗೆ ಅದೃಷ್ಟ ಚೆನ್ನಾಗಿತ್ತು ಮಾತನಾಡಿದಂತಹ ರಮೇಶ್ ಕುಮಾರ್ ನಾಯಕ್ ಜಿ ಅವರಿಗೂ ಹೃತ್ಪೂರ್ವಕವಾದ ಶುಭಾಶಯಗಳನ್ನ ಕೋರ್ತಾ, 5,000 ಪ್ರತಿಯಿಂದ ಇದು 5 ಕೋಟಿ ಪ್ರತಿ ಆಗಬೇಕು, ಪ್ರತಿಯೊಂದು ಜಾಗದಲ್ಲೂ ಈ ಪುಸ್ತಕ ಕಂಪಿಸಬೇಕು, ಈ ಪುಸ್ತಕದ ವಿಚಾರಧಾರೆಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಕೊನೆಗೆ ಅವರು ಏನ್ ಹೇಳಿದ್ದಾರೆ, ಮುಂದೆ ಯಾವ ಯಾವ ದೇವಸ್ಥಾನಗಳನ್ನ ನಾವು ಮಾಡಬೇಕು, ಮಥುರಾ ದೇವಸ್ಥಾನಗಳನ್ನ ಮಾಡಬೇಕು, ಹೇಗೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾವು ಮಾಡ್ತಾ ಮಾಡ್ತಾ ಹೋಗಿದಾಗ ಭಕ್ತಿ ಪಂಥದಿಂದ ಎಲ್ಲರೂ ಬೆಸೆಯಬಹುದೇ ಹೊರತು ಬೇರೆಯ ವಿಚಾರದಿಂದಲ್ಲ. ಸರ್ವಧರ್ಮ ಸಮನ್ವಯ, ನಮಗೆ ಜಾತಿ ಭೇದವಿಲ್ಲ ಭಾರತದಲ್ಲಿ. ಹಿಂದೂಗಳು ನಾವು ಒಂದೇ, ಮುಸ್ಲಿಮ್ಸು ಒಂದೇ, ಕ್ರಿಶ್ಚಿಯನ್ಸು ಒಂದೇ. ಎಲ್ಲರೂ ಈ ಪುಸ್ತಕವನ್ನ ಓದಿ ಈ ಪುಸ್ತಕದಲ್ಲಿರುವಂತಹ ಆದರ್ಶಗಳನ್ನ ತೆಗೆದುಕೊಳ್ಳಬೇಕೆಂಬುದೇ ನನ್ನ ಇಚ್ಛೆ. ನಾನು ನಿಮ್ಮ ಪ್ರೀತಿಯ ಬಿಸಿನೆಸ್ ಗುರು GK Pramod. I am also the founder of The Second Gear, Iyengar's Own Fresh and Coffee Confessions.